ಯಾಕೆಂದರೆ ನಾನು ಮೋದಿಯವರ ಹೆಸರಲ್ಲಿ ಗೆದ್ಕೊಂಬಂದವನು, ಒಂಥರ ದೇವರ ಸ್ಥಾನದಲ್ಲಿ ಕೃಪೆಯನ್ನು ತೋರಿದಂಥವ್ರು ನರೇಂದ್ರ ಮೋದಿಯವರು. ಕನ್ನಂಬಾಡಿ ಕಟ್ಟೆಯಿಂದ ಚಿತ್ರದುರ್ಗದವರೆಗೂ ಇರುವಂತಹ ಕೆರೆ ಕಟ್ಟೆವರೆಗೂ ಕೂಡ, ಮೈಸೂರಿಂದ ಭದ್ರಾವತಿವರೆಗೂ ಕಾರ್ಖಾನೆಗಳನ್ನು ಅವ್ರನ್ನೇ ನೆನಪು ಮಾಡಿಕೊಳ್ಳೇಬೇಕು. ಟಿಪ್ಪು ಸುಲ್ತಾನ್ ಇರುವಂಥ ಸಂದರ್ಭದಲ್ಲಿ ಪರ್ಷಿಯನ್ ಆಡಳಿತ ಭಾಷೆ ಆಗಿತ್ತು. ಇವತ್ತು ನಿಮ್ಮ ಯಾವುದೇ ಲ್ಯಾಂಡ್ ಡಾಕ್ಯುಮೆಂಟ್ಗಳು ತೊಗೊಳ್ಳಿ, ಅದು ಪಹಣಿ ಇರ್ಬೋದು, ಪಟ್ಟೆ ಇರ್ಬೋದು, ನಿಮಗೆ ಕಿರ್ದಿ ಇರ್ಬೋದು, ಬಗೈರ್ ಹುಕುಂ ಇರ್ಬೋದು, ಅಥವಾ ನೀವು ಯಾವುದೇ ಶಬ್ದಗಳನ್ನು ತೆಗೆದು ನೋಡಿ, ಎಲ್ಲ ಪರ್ಷಿಯನ್ ವರ್ಡ್ಗಳು. ಇವತ್ತು ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ ಆಗಿದ್ರೆ ನಮ್ಮ ಮೈಸೂರಿನ ಸಂಸ್ಥಾನ. ನಾಡಿನಾದ್ಯಂತ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಅಂತ ಹೊರಟಾಗ ನಾನು ಆವತ್ತು ಆಗಲೂ ಮುಖ್ಯಮಂತ್ರಿಗಳಾಗಿದ್ದಂಥ, ಈಗ ಈಗಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಅವತ್ತು ಕೇಳಿದ್ದೆ, ಮೈಸೂರಿನ ಜನ ಧನ್ಯತೆಯಿಂದ ನೆನಪು ಮಾಡಿಕೊಳ್ಳುವಂಥದ್ದು, ಅವರ ಅನ್ನ ತಿಂತಾ ಇರುವಂಥದ್ದು, ವಿದ್ಯೆಯನ್ನು ಕಲಿತಾ ಇರುವಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿರುವಂತಹ ಕನ್ನಂಬಾಡಿ ಕಟ್ಟೆಯಿಂದ, ಅವರು ಸ್ಥಾಪಿಸಿದಂಥ mysuru ವಿಶ್ವವಿದ್ಯಾಲಯದಿಂದ, ಹಾಗೆ ಅವರೇ ಸ್ಥಾಪಿಸಿರುವಂತಹ mysuru ಮೆಡಿಕಲ್ ಕಾಲೇಜ್ ಇರ್ಬೋದು, ಅವರು ಸ್ಥಾಪಿಸಿದಂತಹ ಹತ್ತಾರು ಕಾರ್ಖಾನೆಗಳಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಆಶ್ರಯದಾತರು, ಪ್ರೇರಕ ಶಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅನ್ನ ಕೊಟ್ಟವರವರು, ವಿದ್ಯೆ ಕೊಟ್ಟವರವರು, ಹಿಂದುಳಿದ ಜಾತಿ ಜನಾಂಗಗಳಿಗೆ ಜ ದೇಶದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಮೀಸಲಾತಿಯನ್ನು ಜಾರಿಗೆ ತಂದಂಥವ್ರವರು. ಅವರ ಜಯಂತಿಯನ್ನು ಒಬ್ಬ ಮೈಸೂರಿನ ಮಗನಾಗಿ ನೀವು ಆಚರಣೆಯನ್ನು ಮಾಡಬೇಕಿತ್ತು ಇಡೀ ನಾಡಿನಾದ್ಯಂತ. ಯಾಕೆಂದರೆ ಇಡೀ ನಾಡಿಗೆ ಅವರೊಬ್ಬರು ಆದರ್ಶಪ್ರಾಯ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಂತ ಹೇಳಿದ್ದೆ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿ ನಮ್ಮ ಕನ್ನಡ ಚಳುವಳಿ ಕೇಂದ್ರ ಸಮಿತಿಯವರು ಮಾಡ್ತಾ ಇದ್ದಾರೆ, ಭಾಳ ಖುಷಿ ವಿಚಾರ. ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ನಾನು ಹೇಳಬೇಕಾದ ಅಗತ್ಯನೇ ಇಲ್ಲ. ಯಾಕೆಂದರೆ ಮೈಸೂರಿನಲ್ಲಿ ಈ ಒಂದು mysuru ಸಂಸ್ಥಾನದಲ್ಲಿರುವಂಥವ್ರು ಪ್ರತಿನಿತ್ಯವೂ ಕೂಡ ಅವರ ಅನುಭವಕ್ಕೆ ಬರುವಂತಹ ಹತ್ತಾರು ಕೊಡುಗೆಗಳನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಕೊಟ್ಟಿದ್ದಾರೆ. ಇಲ್ಲಿಂದ ಕನ್ನಂಬಾಡಿ ಕಟ್ಟೆಯಿಂದ ಚಿತ್ರದುರ್ಗದವರೆಗೆ ಇರುವಂತಹ ಕೆರೆ ಕಟ್ಟೆವರೆಗೂ ಕೂಡ ಪ್ರತಿಯೊಬ್ಬರು ನೆನಪು ಮಾಡಿಕೊಳ್ಳೇಬೇಕು. ಮೈಸೂರಿಂದ ಭದ್ರಾವತಿವರೆಗೂ ಕಾರ್ಖಾನೆಗಳನ್ನು ಅವ್ರನ್ನೇ ನೆನಪು ಮಾಡಿಕೊಳ್ಳೇಬೇಕು. ಮನೆಯಲ್ಲಿ ಲೈಟ್ ಉರಿತಾ ಇದೆ ಅಂತಂದರೆ ಇವಾಗ ಅದು mysuru ಲ್ಯಾಂಪ್ಸ್ ಇಲ್ಲ ಬಿಡಿ, ಆದರೆ ಸ್ನಾನದ ಮನೆಗೆ ಹೋದ್ರೂ ಕೂಡ mysuru ಸ್ಯಾಂಡ್ಲು ಸೋಪೆ, ಬಂದು ಲೈಟ್ ಹಾಕಿದ್ರು mysuru ನಮ್ಮದು ಲ್ಯಾಂಪ್ಸೆ. ಹೀಗೆ ಜೀವನದ ಪ್ರತಿಯೊಂದು ಅಂಶಗಳನ್ನು ಕೂಡ ಆವರಿಸಿದಂತಹ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾನು ಇತ್ತೀಚೆಗೆ ಮೊನ್ನೆ ನಮ್ಮ ಸಂಸದರಾಗಿರುವಂಥ ಯದುವೀರವ್ರನ್ನ ಟೀಕೆಯನ್ನು ಮಾಡ್ತಾ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಒಂದು ಅಪದ್ಧತನ ಮಾತನಾಡಿದಾಗ ನಾನು ಹೇಳಿದೆ, ಸಂಸ್ಥಾನನ ಹೇಳತ್ತಾರೆ ಬಿಡಿ ಅಂತ. ಯಾಕೆಂತಂದರೆ ಈ ಸಂಸ್ಥಾನ ಬರೀ ನಮ್ಮ ಅಭಿವೃದ್ಧಿಯ ವಿಚಾರದಲ್ಲಿ ಮಾತ್ರ ಕೊಡುಗೆಯನ್ನು ಕೊಟ್ಟಿರೋದಲ್ಲ. ಇವತ್ತು ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ ಆಗಿದ್ದರೆ, ಟಿಪ್ಪು ಸುಲ್ತಾನ್ ಇರುವಂಥ ಸಂದರ್ಭದಲ್ಲಿ ಪರ್ಷಿಯನ್ ಆಡಳಿತ ಭಾಷೆ ಆಗಿತ್ತು. ಇವತ್ತು ನಿಮ್ಮ ಯಾವುದೇ ಲ್ಯಾಂಡ್ ಡಾಕ್ಯುಮೆಂಟ್ಗಳು ತೊಗೊಳ್ಳಿ, ಅದು ಪಹಣಿ ಇರ್ಬೋದು, ಪಟ್ಟೆ ಇರ್ಬೋದು, ನಿಮಗೆ ಕಿರ್ದಿ ಇರ್ಬೋದು, ಬಗೈರ್ ಹುಕುಂ ಇರ್ಬೋದು, ಅಥವಾ ನೀವು ಯಾವುದೇ ಶಬ್ದಗಳನ್ನು ತೆಗೆದು ನೋಡಿ ಎಲ್ಲ ಪರ್ಷಿಯನ್ ವರ್ಡ್ಗಳು. ಟಿಪ್ಪು ಸುಲ್ತಾನ ನಂತರ ಮತ್ತೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಪಟ್ಟಕ್ಕೆ ಬಂದಾದ ನಂತರ ನಮ್ಮ ಮೈಸೂರಿನ ಸಂಸ್ಥಾನ ಕನ್ನಡವನ್ನು ಆಡಳಿತ ಭಾಷೆಯಾಗಿ ಮಾಡಿದ್ದು ನಮ್ಮ ಮೈಸೂರಿನ ಸಂಸ್ಥಾನ. ಹಾಗೆ ಕನ್ನಡಕ್ಕೆ ದೊಡ್ಡ ಕೊಡುಗೆ ಇದೆ ಅವ್ರದ್ದು. ನಾನು ನಿಮ್ಮನ್ನು ಕ್ಷಮೆ ಕೇಳ್ತೀನಿ, ಯಾಕೆಂದರೆ ನಮ್ಮ ಮೋದಿಜಿಯವ್ರದ್ದು ಹನ್ನೊಂದು ವರ್ಷ ಆಗಿದೆ, ನಾಳೆ ಇವತ್ತು ಕಾರ್ಯಾಗಾರ ಇದೆ. ಯಾಕೆಂದರೆ ನಾನು ಮೋದಿಯವರ ಹೆಸರಲ್ಲಿ ಗೆದ್ಕೊಂಬಂದವನು. ನಮಗೂ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮೆಲ್ರಿಗೂ ಯಾವ ರೀತಿ ಅನ್ನದಾತರೋ ಹಾಗೆ ನಾನು ಸಂಸದನಾಗಲಿಕ್ಕೂ mysuru ಮತ್ತು ಕೊಡಗಿನ ಜನರ ಎಷ್ಟೇ ಆಶೀರ್ವಾದ ಅಂದ್ರೂ ಕೂಡ ಒಂಥರ ದೇವರ ಸ್ಥಾನದಲ್ಲಿ ಕೃಪೆಯನ್ನು ತೋರಿದಂಥವ್ರು ನರೇಂದ್ರ ಮೋದಿಯವರು. ಅವರ ಒಂದು ಹನ್ನೊಂದು ವರ್ಷಗಳ ಸಾಧನೆ ಬಗ್ಗೆಯೂ ಕೂಡ ನಾವು ಸ್ವಲ್ಪ ಜನಕ್ಕೆ ಮಾಹಿತಿಯನ್ನು ಕೊಡುವಂಥದ್ದು, ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ಆ ಕಾರ್ಯಕ್ರಮ ನಿಮಿತ್ತ ತೆರಳಲಿಕ್ಕೆ ನಿಮ್ಮ ಅನುಮತಿಯನ್ನು ಕೋರ್ತಾ ಎಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.